ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಒಂದು ಶುಂಠಿ ಮಾರ್ಕೆಟಿನ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ದಿಢೀರಿನ ಒಂದಿಷ್ಟು ಕುಸಿತದ ಹಾದಿಯಲ್ಲಿ ಇರುವಂಥ ಒಂದು ಶುಂಠಿ ಬೆಲೆ, ಈ ಬೆಲೆ ಕಡಿಮೆ ಆಗೋಕ್ಕೆ ಕಾರಣ ಏನು ಅಂತ ಹೇಳಿದರೆ ಸ್ನೇಹಿತರೆ ತಿಳ್ಕೊಂಬರೋಣ. ಹಾಗೆ ಇವತ್ತಿನ ಒಂದು ಮಾರ್ಕೆಟು ಒಂದು ಹಾಸನ, ಹಾವೇರಿ, ಬೆಂಗಳೂರು, ಮೈಸೂರು, ಶಿವಮೊಗ್ಗ, ಹುಬ್ಬಳ್ಳಿ ಈ ಒಂದು ಇವತ್ತಿನ ಒಂದು ಮಾರ್ಕೆಟಲ್ಲಿ ಏನು ದರ ಆಗಿದೆ ಅಂತ ಕಂಪ್ಲೀಟಾಗಿ ತೋರಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂಥವ್ರು ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳು ನೋಡಿ ಅಂತ ಹೇಳ್ತಾ, ಸ್ನೇಹಿತರೆ ಮೊದಲಿಗೆ ಇವತ್ತಿನ ಒಂದು ಶುಂಠಿ ಮಾರ್ಕೆಟನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಆನಂತರ ಇವತ್ತಿನ ಒಂದು ಈ ಬೆಲೆ ಇಳಿಯೋಕ್ಕೆ ಕಾರಣ ಏನಂತೇಳಿ ಕೊನೆಯದಾಗಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ನೋಡೋದು ಸ್ನೇಹಿತರೆ, ಬೆಂಗಳೂರಲ್ಲಿ ಪ್ರತಿಯೊಂದು ಅರವತ್ತು ಕೆ ಜಿ ಬ್ಯಾಗಿಗೆ ವಾಷಿಂಗ್ ಶುಂಠಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿಂದ ಮೂರು ಸಾವಿರದ ಮುನ್ನೂರು ಮೂರು ಸಾವಿರದ ನಾಲ್ಕುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಶುಂಠಿ ಮಾರುಕಟ್ಟೆ ದರ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಹಾಸನ ನೋಡೋದಾದರೆ ಹಾಸನ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ವಾಷಿಂಗ್ ಶುಂಠಿ ಎರಡು ಸಾವಿರದ ನಾಲ್ಕುನೂರು ರೂಪಾಯಿಂದ ಎರಡು ಸಾವಿರದ ಒಂಬೈನೂರು ಎರಡು ಸಾವಿರ ಮೂರು ಸಾವಿರ ರೂಪಾಯಿವರೆಗೆ ಇವತ್ತಿನ ಒಂದು ಹಾಸನ ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಹಾವೇರಿ ಮಾರ್ಕೆಟ್ ನೋಡೋದಾದರೆ ಹಾವೇರಿಯಲ್ಲಿ ಎರಡು ಸಾವಿರದ ನಾಲ್ಕುನೂರು ರೂಪಾಯಿಂದ ಎರಡು ಸಾವಿರದ ಆರುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಶಿವಮೊಗ್ಗ ನೋಡೋದಾದರೆ ಶಿವಮೊಗ್ಗದಲ್ಲಿ ವಾಷಿಂಗ್ ಶುಂಠಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿಂದ ಎರಡು ಸಾವಿರದ ಏಳ್ನೂರು ರೂಪಾಯಿವರೆಗೆ ಒಂದು ಶುಂಠಿ ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಮುಂಡಗೋಡು ನೋಡೋದಾದರೆ ಮುಂಡಗೋಡದಲ್ಲಿ ಪ್ರತಿ ಅರವತ್ತು ಕೆ ಜಿ ವಾಷಿಂಗ್ ಶುಂಠಿ ಎರಡು ಸಾವಿರದ ಎರಡು ನೂರು ರೂಪಾಯಿಂದ ಎರಡು ಸಾವಿರದ ಆರುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಅರಸೀಕೆರೆ ಸಾರಿ ಅರಕಲಗೂಡು ನೋಡೋದಾದರೆ ಸ್ನೇಹಿತರೆ, ಅರಕಲಗೂಡದಲ್ಲಿ ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಎಂಟುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಬೇಲೂರು ನೋಡೋದಾದರೆ ಬೇಲೂರಲ್ಲಿ ಕೂಡ ಇವತ್ತು ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿಂದ ಎರಡು ಸಾವಿರದ ಏಳ್ನೂರು ರೂಪಾಯಿ ಎರಡು ಸಾವಿರದ ಎಂಟುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಬೇಲೂರು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಪಿರಿಯಾಪಟ್ಟಣ ನೋಡೋದಾದರೆ ಪಿರಿಯಾಪಟ್ಟಣದಲ್ಲಿ ಇವತ್ತು ವಾಷಿಂಗ್ ಶುಂಠಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿಂದ ಎರಡು ಸಾವಿರದ ಎಂಟುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಶಿಕಾರಿಪುರ ನೋಡೋದಾದ್ರೆ ಶಿಕಾರಿಪುರದಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ ವಾಷಿಂಗ್ ಶುಂಠಿಗೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿಂದ ಎರಡು ಸಾವಿರದ ಏಳ್ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಹುಬ್ಬಳ್ಳಿಯಲ್ಲಿ ನೋಡೋದಾದ್ರೆ ಹುಬ್ಬಳ್ಳಿಯಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ ವಾಷಿಂಗ್ ಶುಂಠಿ ಎರಡು ಸಾವಿರದ ನಾಲ್ಕುನೂರಿಂದ ಎರಡು ಸಾವಿರದ ಆರುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಶಿಗ್ಗಾಂವಲ್ಲಿ ಕೂಡ ಇವತ್ತು ಎರಡು ಸಾವಿರದ ಎರಡು ಮುನ್ನೂರು ರೂಪಾಯಿಂದ ಎರಡು ಸಾವಿರದ ಆರುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ಇದೆ ಅಂತ ಹೇಳ್ಬೋದು. ಹಾಗೆ ಹಾನಗಲಲ್ಲೂ ಕೂಡ ಅಷ್ಟೇ, ಹಾನಗಲಲ್ಲೂ ಇವತ್ತು ಪ್ರತಿ ಅರವತ್ತು ಕೆ ಜಿ ಬ್ಯಾಗಿ ಎರಡು ಸಾವಿರದ ನಾಲ್ಕುನೂರಿಂದ ಎರಡು ಸಾವಿರದ ಆರುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ದರ ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಇವತ್ತಿನ ಒಂದು ಮಾರ್ಕೆಟ್ ದರದ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಈ ಒಂದು ಕುಸಿತದ ಕಾರಣ ಏನಂತೇಳಿ ತೋರಿಸ್ಕೊಡ್ತಾ ಹೋಗ್ತೀನಿ, ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಕುಸಿತ ಅಂತಂದರೆ ಇತ್ತೀಚೆಗೆ ಸ್ವಲ್ಪ ಶುಂಠಿ ಬೆಲೆ ಏರಿಕೆ ಆಗಿತ್ತು. ಅವಾಗ ಏನಾಗ್ತದೆ ಅಂತಂದರೆ ಎಲ್ಲ ರೈತರು ಒಂದು ಕೊಳೆ ಬಾಧಿತ ಶುಂಠಿ ಏನಿತ್ತಲ್ಲ ಅಂಥ ಶುಂಠಿಗಳೇನು ಮಾಡಿದ್ರು, ಎಲ್ಲರೂ ಒಂದೇ ಸಾರಿ ದಿಢೀರನ್ನೇ ಸ್ವಲ್ಪ ಕೀಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವಾಗ ಏನಾಗ್ತದೆ ಅಂತಂದರೆ ಮಾಲ್ ಸ್ಟಾಕ್ ಆಗಿ ಹೋಗ್ತದೆ. ಶುಂಠಿ ಸ್ಟಾಕ್ ಆದಂಗೆ ವ್ಯಾಪಾರ ವಹಿವಾಟೆಲ್ಲ ಸ್ವಲ್ಪ ಡಲ್ ಆಗೋಗ್ತದೆ. ಆ ಕಾರಣಕ್ಕೆ ಏನಾಗ್ತದೆ, ಸ್ವಲ್ಪ ಕಡಿಮೆ ಆಗಿ ಅಂತ ಒಂದು ಸ್ವಲ್ಪ ಶುಂಠಿ ಬೆಲೆ ಈ ದಲ್ಲಾಳಿಗಳ ಕೈಯಾಗ ಸಿಕ್ಕು ಇರುವಂಥ ಶುಂಠಿ ಬೆಲೆ ಒಂದು ನೂರು ರೂಪಾಯಿ ಕಡಿಮೆ ಆದರೆ ಇಲ್ಲಿ ಮುನ್ನೂರು ನಾಲ್ಕುನೂರು ರೂಪಾಯಿ ಒಂದು ಕಡಿಮೆ ಮಾಡ್ತಾರೆ. ಈ ಒಂದು ಇತ್ತೀಚೆಗೆ ಒಂದು ದಲ್ಲಾಳಿಗಳ ಹಾವಳಿ ಕಡಿಮೆ ಆಗಿತ್ತು ಅಂತ ಅಂದ್ಕೊಂಡ್ರೆ ಮತ್ತು ಈ ಒಂದು ಪೊಸಿಷನಲ್ಲಿ ಇದ್ರದ್ದು ದಲ್ಲಾಳಿಗಳ ಹಾವಳಿ ಜಾಸ್ತಿ ಆಗ್ತದೆ. ಹೀಗಾಗಿ ಈ ಒಂದು ವಿಡಿಯೋದಲ್ಲಿ ಇವರ ಒಂದು ಅನಿಸಿಕೆಯನ್ನು ತಿಳಿಸ್ಕೊಟ್ಟಿದ್ದೀನಿ.